ಬಸವಣ್ಣನ ನೆದರಿಗೆ ಬಿದ್ದಂಥವ್ರು ಅವ್ರನ್ನ ಯಾರನ್ನೂ ಬಿಟ್ಟಿದ್ದಿಲ್ಲ. ಅವರನ್ನ ಕರೆದುಕೊಂಡು ಬಂದು ಶರಣರನ್ನಾಗಿ ತಯಾರು ಮಾಡ್ತಿದ್ದ. ಬಸವಣ್ಣ ಒಬ್ಬ ಅಕ್ಕ ಸಾಲಿಗ ಇದ್ದಂತೆ. ಪತ್ತಾರನಿಗೆ ಹೇಗೆ ಬಂಗಾರವನ್ನು ಕೊಟ್ಟಡೆ ಆಭರಣ ಹೆಂಗ ತಯಾರು ಮಾಡ್ತಾನೋ, ಬಸವಣ್ಣ ಎಂಥ ಶರಣರ ಬರಲಿ ಅವರನ್ನ ಬದಲು ಮಾಡುವಂತ ಶಕ್ತಿ ಅವರೊಬ್ಬರಿಗೆ ಇತ್ತು. ಹಗಲು ರಾತ್ರಿ ಎನ್ನದೆ ಬಿಟ್ಟು ಬಿಡದೆ ಅದೇ ಅವರ ಮುಖ್ಯ ಗುರಿಯಾಗಿತ್ತು. ಹೀಗಾಗಿ ಸುಂದರವಾದಂತ ಅವನ ಮಾತು, ಬೋಧನೆ ಹೆಂಗಿತ್ತಂದ್ರ ಬಹಳ ಸುಂದರವಾದಂತ ಬೋಧನೆ. ಇಷ್ಟು ಸುಂದರವಾದಂತ ವಚನ ಹೇಳ್ತಿರ್ತಾನ ಬಸವಣ್ಣ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರು ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಇಷ್ಟು ಸುಂದರವಾದಂತ ರಚನೆ ಅವರು ವಚನ. ಎಂಥ ಮನುಷ್ಯದಾನಂದ್ರ ಕಟುಕದಾನಂದ್ರ ಅವನನ್ನು ಬದಲು ಮಾಡುತ್ತಾನೆ. ಯಾಕಂದ್ರೆ ಗುರುವಿನಲ್ಲಿ ಅಷ್ಟು ಶಕ್ತಿ ಅದ. ಎಲ್ಲಾ ಶರಣರು ಗುರು ರೂಪದಿಂದ ನೋಡಿದಂತವ್ರು ಯಾರಂದ್ರೆ ಬಸವಣ್ಣನವರನ್ನ ಗುರು ರೂಪದಿಂದ ನೋಡ್ತಿದ್ರು. ಚೆನ್ನ ಬಸವಣ್ಣ ಬಹಳ ಚಿಕ್ಕವನು.
ಹತ್ತು ಹನ್ನೆರಡು ವರ್ಷದವನು ಚನ್ನ ಬಸವಣ್ಣ ಬಸವಣ್ಣವರ ಅಕ್ಕನ ಮಗ, ಚಿನ್ಮಯ ಜ್ಞಾನಿ ಅಂತ ಕರೀತಾರೆ ಚನ್ನ ಬಸವಣ್ಣ. ಕೇವಲ ಹತ್ತು ಹನ್ನೆರಡು ವರ್ಷವನಿಗೆ ಶರಣರು ಬರೆದಂತ ವಚನಗಳ ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ತಿದ್ದುಪಡಿ ಮಾಡುವಂತ ಶಕ್ತಿ ಯಾರಿಗಿತ್ತಂದ್ರೆ ಚನ್ನ ಬಸವಣ್ಣಿಗಿತ್ತದ. ಅವಕ್ ಮುದ್ರೆ ಹಾಕ್ತಿದ್ದ, ಇವು ಸರಿ ಇದಾವು, ಇವು ತಪ್ಪದಾವು. ಎಷ್ಟು ವಯಸ್ಸ್ರಿ? ಹತ್ತು ಹನ್ನೆರಡು. ಏನು ಸುಂದರ ನೋಡಿ ಕಲ್ಯಾಣದಾಗ ಎಷ್ಟು ಸಣ್ಣವರದಾರ. ಹಿಂಗ ವಚನಗಳ ಯಾರಂದ್ರ ಅಲ್ಲಾಮ ಪ್ರಭುದೇವರ ವಚನ ಬರದಂದ್ರ ಚನ್ನ ಬಸವಣ್ಣನ ಮುದ್ರೆ ಬೀಳ್ಬೇಕು. ಬಸವಣ್ಣನೂ ಬರೆದ್ರು ಅವ್ರ ಮುದ್ರೆನ ಬೀಳ್ಬೇಕು. ಎಷ್ಟು ತಾಕತ್ತ, ಏನು ಜ್ಞಾನ. ಅದಕ್ಕೆ ನಾವು ಯಾವ ಸಂಘದಲ್ಲಿರ್ತೀವಿ, ನಾವು ಆ ಸಂಘದಿಂದ ಅದೇ ಜ್ಞಾನ ಬರ್ತದ. ನೀವು ಬೇಕ್ರೆ ದ್ರಾಕ್ಷ ಅವ್ರ ಸಂಘ ಮಾಡ್ರಿ. ದ್ರಾಕ್ಷ ಅವ್ರ ಸಂಘ ಮಾಡಿದಂದ್ರ ಬೆಳಿಗ್ಗೆ ಯಾವ್ದು ಎಣ್ಣೆ ಹೊಡಿಬೇಕು, ಮಧ್ಯಾಹ್ನ ಯಾವ್ದು ಎಣ್ಣೆ ಹೊಡಿಬೇಕು, ರಾತ್ರಿ ಯಾವ್ದು ಎಣ್ಣೆ ಹೊಡಿಬೇಕು, ಅವು ಎಣ್ಣೆ ಹೆಸರು ಹೇಳ್ತಾರ ಅವ್ರು ಬಾಯ್ಪಟ್, ಹೌದಿಲ್ಲ? ಅವ್ರಿಗೆ ಅದೇ ಮಂತ್ರ. ದಾಳಿಂಬೆ ಗಿಡದವ್ರ ಸಂಘ ಮಾಡ್ರಿ ಅಂದ್ರ ಅವರು ಎಣ್ಣೆ ಬೇರೆ ಇದಾವ ನೋಡ್ಬೇಕ್ರ ನೀವು. ಇನ್ನು ತೊಗರಿ ಅವ್ರ ಜೋಡಿ ಕೂಡ್ತಿದ್ರಿ ಅಂದ್ರ ತೊಗರಿ ಎಣ್ಣೆ ಹೊಡಿದ್ ಬೇರೆ ಬೇರೆ ಅದ, ಅವರು ಮಂತ್ರ ಬೇರೆ. ಚೆನ್ನ ಬಸವಣ್ಣ ಕಲ್ಯಾಣದಾಗದಾನ, ಅವನ ಮಂತ್ರ ಎಂತದಂದ್ರ ಯಾರು ವಚನ ಬರೀತಾರ ಅವ್ರ ಮುದ್ರೆ ಹಾಕ್ತಾನೆ, ಇದು ಸರಿ ಅದ, ಇದು ತಪ್ಪದ. ಇದು ದಿಗ್ಭ್ರಮೆ ಆಗುವಂತ ಘಟನೆ. ಹತ್ತು ಹನ್ನೆರಡು ವಯಸ್ಸಿನಲ್ಲೇ ಎಂತ ಅಗಾಧವಾದಂತ ಶಕ್ತಿ. ಬಸವಣ್ಣ ಹೇಳಿದ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಸೆರಿರು ಗೂಡು ಹೋಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ. ಏನು ಎಷ್ಟು ಸುಂದರ, ಏನು ಪ್ರಾಸ, ಏನು ಅನುಭವ ಅದರಲ್ಲಿ. ಹೇ ಮನುಷ್ಯನೇ, ಮೃತ್ಯು ಮುಟ್ಟದಕ್ಕಿಂತ ಪೂರ್ವದಲ್ಲಿ ಒಂದ್ಸಲ ಸ್ಮರಣೆ ಮಾಡ, ಪೂಜೆ ಮಾಡ.
ಅನ್ನೋದನ್ನ ಬಹಳ ಸುಂದರವಾಗಿ ಎಲ್ಲರಿಗೂ ಲಿಂಗ ದೀಕ್ಷೆ ಕೊಡ್ತಿದ್ದ ಚನ್ನ ಬಸವಣ್ಣ. ಲಿಂಗ ದೀಕ್ಷೆಯನ್ನು ಕೊಡ್ತಿದ್ದ ಚನ್ನ ಬಸವಣ್ಣ. ಅಷ್ಟು ಅಗಾಧವಾದಂತ ತಪಸ್ಸಿನ ಫಲ. ನಾವು ತಪಸ್ಸು ಮಾಡೋರಲ್ಲ, ತಪಾಸ್ ಮಾಡೋರು. ಹೆಂಗ ಕಣ್ಣು ಮುಚ್ಕೊಂಡ್ ಕೂತಾನಂತ ತಪಾಸ್ ಮಾಡೋರು, ತಪಸ್ ಮಾಡೋರಲ್ಲ ನಾವು ಅಷ್ಟೇ. ಅವರಿಗೆ ನಮಗ ವ್ಯತ್ಯಾಸ ಅಂದ್ರೆ ಇದೆ, ಹಿಂಗದ ವ್ಯತ್ಯಾಸ. ಅದಕ್ಕ ಗುರು ಆದಂತವ ಬಹಳ ಜ್ಞಾನಿ, ಹೆಂಗ ಬದಲು ಮಾಡಿಬಿಡ್ತಿದ್ದ ಅಟ್ ಶಕ್ತಿ. ಸುಮ್ಮನೆ ನಿಮಗೊಂದು ಘಟನೆ ಹೇಳ್ತೀನಿ. ಒಬ್ಬ ಸನ್ಯಾಸಿ ಕಾಡು ದಾರಿ ಹಿಡಿದು ಹೊರಟಿದ್ದ. ಕಾಡು ದಾರಿ ಹಿಡಿದು ಹೊರಟಿದ್ದ. ಊರ ಸಮೀಪದಲ್ಲಿ ಒಂದು ಹಳ್ಳ ಹರಿತಿತ್ತು. ನಿಮ್ಮಲ್ಲಿ ಅಲ್ಲೇ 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 ಹಳ್ಳ ಹರಿತಿತ್ತು. ಆ ಹಳ್ಳದಲ್ಲಿ ಕೆಲವೊಂದಿಷ್ಟು ಊರಾಗಿನ ಹುಡುಗರು, ಮಳೆ ಬಹಳ ಜೋರಾಗಿತ್ತು, ಊರಾಗಿನ ಕೆಲವೊಂದಿಷ್ಟು ಹುಡುಗರು ಮೀನ ಹಿಡ್ಯಾಕ್ ಬಂದ್ರ. ಮೀನ ಹಿಡಿಬೇಕಂತ ಬಂದ್ರು. ಒಂದು ದಾರ, ದಾರಕ್ಕೊಂದು ಗಾಳ, ಒಂದ್ ಅದಕ್ಕೆ ಕೋಲ. ಆ ಗಾಳಕ್ಕೆ ಒಂದು ಹುಳ. ಏನು ಬೀಳ್ಬೇಕದಕ್ಕ? ಗಾಳಿಗೆ ಮೀನ ಬಲಿಗೆ ಬೀಳ್ಬೇಕು. ಒಂದ್ ವಂಕತ್ತದ ವಂಕಿರ್ತದ, ಅದಕ್ಕೊಂದಿಷ್ಟು ಹಿಟ್ಟು ಏನೋ ಹುಳ ಹಚ್ಚಿರ್ತಾರ, ಅದಕ್ಕೆ ಬಂದು ಬೀಳ್ಬೇಕಂತ ತಿಳ್ಕೊಂಡ ಮಳೆ ಬಾಳ ಅದ, ಎಲ್ಲ ಹುಡುಗರು ಅಲ್ಲೇದಾವ ಹಳ್ಳದ ದಂಡ್ಯಾಗ ಮೀನ ಹಿಡ್ಯಾಕತ್ತಿದ್ದು. ಈ ಸಂತ ಅದ ದಾರಿಯಿಂದ ಹೊರಟಿದ್ದ. ಈ ಹುಡುಗರನ್ನು ನೋಡಿದ. ನೋಡಿದ ಬೆಳಿಗ್ಗೆ ಎದ್ರುಪ್ಲೆ ನಾನು ಇಷ್ಟ ಆಗ್ಯಾವ, ನಿನ್ನೂ ಇಷ್ಟ ಆಗ್ಯಾವ, ನಾ ಇಟ್ಟು ಹಿಡಿಬೇಕು ಅವ್ರದ್ದು ಬಯಕೆ. ಹೀಗಾಗಿ ಹಿಂಗ ಮಾತಾಡೋತ್ನಾಗ ಆ ಸಂತ ಏನ್ ಮಾಡಿದಂದ್ರ ಒಬ್ಬ ಹುಡುಗನನ್ನ ಕರೆದ, ಏ ಇಲ್ಲಿ ಬಾಯಿಲು ಅಂತಂದ. ಆ ಹುಡುಗ ಅಲ್ಲೇ ಆ ಗಾಳವನ್ನ ಅಲ್ಲೇ ಇಟ್ಟ ಆ ಸಂತನಂತೇಳಿ ಬಂದ. ಆ ಸಂತ ಆ ಹುಡುಗನಿಗೊಂದು ಮಾತು ಹೇಳಿದ, ನೀನು ಮೀನ ಹಿಡಿಯಾಕತ್ತಿದಿ, ಮೀನ ಹಿಡಿದನ್ನು ಬಿಡು, ನಿನಗ ದೇವನನ್ನು ಹಿಡಿಯೋದು ಕಲಿಸ್ತನ್ ಬರ್ತೇನಂತಂದ.
ಆ ಹುಡುಗನಿಗೆ ಏನಾಯ್ತು ಏನೋ ಗೊತ್ತಿಲ್ಲ, ಬರೀ ಇದೇ ಶಬ್ದ ಏನದು, ದೇವನನ್ನ ಹಿಡಿಯಲು ಕಲಿಸ್ತೀನಿ ಬರ್ತೇನ ತಂದ. ಆ ಗಾಳ ಅಲ್ಲೇ ಬಿಟ್ಟು ಅವನ ಜೋಡಿ ಹೊರಟ. ಉಳಿದ ಗೆಳೆಯರು ಏನಿದ್ರು ಗಾಬರಿ ಆದ್ರ ಅವ್ರ, ಏ ಅವ್ನು ಹೊಂಟರು ಅವ್ರ ಜೋಡಿನ ಹೊಂಟವ ತಂದ ಗಾಬರಿ ಆಗಿಬಿಟ್ರ ಅವ್ರು. ಗಾಬರಿ ಆಗಿ ದಿಗ್ಭ್ರಮೆ ಆಗಿ ಬಿಡ್ತು. ಅಂತದ್ರಾಗ ಅವ ಹುಡುಗ ಹೊರಟ ಬಿಟ್ಟ. ಒಬ್ಬ ಹುಡುಗ ಏನ್ ಮಾಡಿದಂದ್ರ ಓಡ್ಕೋತ ಅವ್ರ ಮನಿಗೆ ಹೇಳಾಕ ಹೋದ, ನಿಮ್ ಮಗ ಸಂತನ ಜೋಡಿ ಹೊರಟು ಬಿಟ್ಟಾನ ಸನ್ಯಾಸಿ ಆಗಾಕತ್ ಹೇಳಾಕ್ ಹೊರಟ ಮನಿಗೆ. ಓಡ್ಕೋತ ಓಡ್ಕೋತ ಮನಿಗೆ ಬಂದು ಹೇಳಿದ ಅವ್ರ ಅಪ್ಪಗ, ಏನತ್ತ, ಸಂತನ ಜೋಡಿ ಕೂಡಿ ನಿನ್ನ ಮಗ ಸನ್ಯಾಸಿ ಆಗಕ್ ಹೊರಟಿದಾನ. ಇಟ್ಟು ಹೇಳಿದ್ರ ರೂಪಲೆ ಅವ್ರ ಅಪ್ಪಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಬಿಟ್ಟ. ಹೆಂಗದ ನೋಡ್ರಿ, ಸನ್ಯಾಸಿ ಅಂದ್ರೂಪ್ಲೆ ನಮಗ ಅಟ್ಟ ಭಯ. ಮತ್ ವರ್ಷ ಪುರಾಣ ಹೇಳಕ್ ಒಬ್ಬೊಬ್ರು ಬೇಕ. ಸನ್ಯಾಸಿ ಯಾರ್ಯಾರು ಮಾಡ್ತಾರ, ಹ್ಮ್ ಆ ಕಡೆ ಬೇಡ. ಯಾರ ಅಂಗಡಿಯಾಗ ಸಿಗ್ತಾರ ಇವರು? ತಾಯಂದ್ರೆ ಮಕ್ಕಳಿಗೆ ಜನ್ಮ ಕೊಡೋಕ್ ಏನದಲ್ಲ, ಒಂದೊಂದು ಹಡಿಬೇಡ್ರಿ. ಮುದುಕ್ಯಾರಲ್ಲ, ಏನ್ ಲಗ್ನ ಆಗಿರಿ ಅವರು, ಒಂದು ನಾಲ್ಕೈದು ಮಕ್ಕಳಿಗೆ ಲಗ್ನ ಕೊಡಿ, ಜನ್ಮ ಕೊಡಿ, ನಾಲ್ಕೈದು ಮಕ್ಕಳಿಗೆ ಜನ್ಮ ಕೊಡಿ, ಒಂದ ದೇಶಕ್ಕಾಗಿರ್ಲಿ, ಒಂದ ಎರಡು ನಿಮ್ಮ ಕುಟುಂಬಕ್ಕೆ ಇಟ್ಕೋರಿ, ಒಂದಾದ್ರೂ ಧರ್ಮಾರ್ಥಕ್ಕಾಗಿ ಒಂದು ಸನ್ಯಾಸಿ ಮಾಡಿ. ಏನ ಹುಡುಗ ಹೋಗಿ ಮನ್ಯಾಗ ಹೇಳಿದ, ತಂದೆ ತೀರ್ಕೊಂಡ್ ಬಿಟ್ಟ. ಆ ಹುಡುಗ ಹೊಳ್ಳಿ ಓಡ್ಕೋತ ಬಂದ. ಯಾರ ಕಡೆ ನೀವು ಹೊಂಟಿದ್ದಲ್ಲ, ಸನ್ಯಾಸಿ ಜೋಡಿ ಹೊಂಟಿದ್ದ. ಹೊಂಟಾಗ ಓಡ್ಕೋತ ಬಂದ್ ಹೇಳಿದ ಹುಡುಗ, ಇಲ್ಲ ನಿಮ್ಮಪ್ಪ ತೀರ್ಕೊಂಡಾನ, ಆ ತೀರ್ಕೊಂಡಿದ್ದ ಶವ ಸಂಸ್ಕಾರ ಮಾಡಿ ಹೋಗತ್ ಹೇಳಿದ. ಆ ಹುಡುಗನಿಗೆ ವಿಚಲಿತ ಆಗಿಬಿಡಿ. ಏನ ಸನ್ಯಾಸಿ ಜೋಡಿ ಹೋಗ್ಬೇಕು, ಏನು ತಂದೆ ಶವ ಸಂಸ್ಕಾರ ಮಾಡಬೇಕು, ಎಡ್ಡು ಚಿಂತಾಕ್ರಾಂತ. ಸಂದರ್ಭ ಎಟ್ಟ ಕಠಿಣದ ನೋಡಿ.
ತಂದೆ ಕಾರ್ಯವನ್ನು ಮಾಡದೆ ಹೋಗದೆ ಇರಕ್ ಆಗೋದಿಲ್ಲ. ಹೋಗೋದು ಬಿಟ್ಟು ಅವ ಹೋಗಿ ಬಿಡ್ತಾನ, ನಾ ಉಳಿದು ಬಿಡ್ತಾನ. ಎಡ್ಡು ಒಂದಿಷ್ಟು ದುಸ್ತರ ಪರಿಸ್ಥಿತಿ. ಹುಡುಗೋಗ್ ಮನಸ್ಸು ಕರಿಗೆ ಆ ಸನ್ಯಾಸಿ ಹೇಳೇ ಬಿಟ್ಟ, ಇಲ್ಲ ನಮ್ಮ ತಂದೆ ಅಂತ್ಯಕ್ರಿಯೆಯನ್ನು ಮಾಡಿ ಬರ್ತಾನ ತಂದ. ಹೋದ ಹೊಳ್ಳಿ ಬರ್ತಾನ ಅನ್ನೋದು ಏನ್ ಗ್ಯಾರಂಟಿ? ವಿಚಾರ. ಹೋದವ್ರು ಹೊಳ್ಳಿ ಬರೋದಂದ್ ಏನ್ ಗ್ಯಾರಂಟಿ? ಏನ್ ಗ್ಯಾರಂಟಿನ ಇಲ್ಲ ಇದ್ರದ. ಯಾವಾಗ ಹೋಗತ್ತೋ ಗೊತ್ತೂ ಇಲ್ಲ. ಬದುಕತ್ತೀವಿ ಅನ್ನೋದು ಭರವಸೆ ಅದ, ಎಷ್ಟು ದಿವಸ ಅನ್ನೋದು ಗೊತ್ತಿಲ್ಲ. ಜರ್ ಎಲ್ಲಾದ್ರೂ ದೇವ್ರು ನಮಗ ಒಂದ್ ಎಲ್ಲಾರು ಹುಟ್ಟುವತ್ನಾಗ ಪುಸ್ತಕದು ಕೊಟ್ಟಿದ್ದಂದ್ರ ಯಾವ ತಾರೀಖು ಸಾಯ್ತ ಅನ್ನೋದು ಕೊಟ್ಟಿ ಗೊತ್ತಿತ್ತ ತಿಳ್ಕೊರಿ. ದಿನ ಅದನ್ನ ತೆಗೆದು ನೋಡ್ತಿದ್ವಿ ನಾವು, ಹಾ ಇಂಥ ತಾರೀಖು ಐತಿ. ಎಲ್ಲರೂ ಸನ್ಯಾಸಿ ವಿಚಾರ ಮಾಡಿದ, ಈ ಹುಡುಗ ಹೋದ್ರ ಹೊಳ್ಳಿ ಬರ್ತಾನ ಅನ್ನೋದು ಗ್ಯಾರಂಟಿ ಇಲ್ಲ. ಆ ಹುಡುಗನಿಗೆ ಸನ್ಯಾಸಿ ಒಂದು ಮಾತು ಹೇಳಿದ. ಏನ್ ಹೇಳಿದಂದ್ರ, ಸತ್ತವ್ರ ಮಣ್ಣು ಕೊಡೋದು ಸತ್ತವ್ರು ಕೊಡ್ತಾರ, ನೀ ಏನು ಸಾಯಾವಂದದೇನೋ ನಡಿ ನನ್ನ ಜೊತೆ ಅಂದತ್. ಒಂದಿಟ ಅರ್ಥ ಆಗೋದು ಈ ಶಬ್ದ ಒಂದಿಟ ಕಠಿಣ ಅನಿಸ್ತದ. ಇದರಾಗ ಸಾಯವ್ರು ಯಾರು, ಸಾಯದೆ ಇರವ್ರು ಯಾರು? The most important things. ಹುಡುಗನಿಗೆ ಗಾಬರಿ ಅಲ್ಲ. ಸತ್ತವ್ರ ಮಣ್ಣನ್ನ ಸತ್ತವ್ರ ಕೊಡ್ತಾರ, ಬ್ಯಾರೆದವ್ರು ಕೊಡಕ್ ಬರಂಗಿಲ್ಲ. ನೀನು ಸಾಯಾವದೇನೋ ನಡಿ ನನ್ನ ಜೊತೆ ಅಂದಾಗ ಆ ಹುಡುಗ ಅಲ್ಲೇ ಬಿಟ್ಟ ಸನ್ಯಾಸಿ ಜೊತೆ ಬಿಟ್ಟು ಹೊರಟು ಬಿಟ್ಟ. ಅವ ದೊಡ್ಡ ಸನ್ಯಾಸಿಯಾಗಿ ಹೊರಗೆ ಬಂದ. ಜರ್ ಅವನ ಮಾತು ಕೇಳದೆ ಇದ್ರ, ಅವನ ಜೋಡಿ ಸಂಘ ಮಾಡದೆ ಇದ್ರ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅಣ್ಣರಿಗೆ ಹಂಗಾಗದ ಮುನ್ನ. ನೀವು ಬೇಕಾದ್ರೆ ನೋಡಿ, ಯಾವಾಗ ಗುಡಿಗೆ ಹೋಗತ್ತೀರಿ, ಮಠಗಳಿಗೆ ಹೋಗತ್ತೀರಿ ನೀವೆಲ್ಲ?
ಯಾವಾಗ ಮನುಷ್ಯ ಮನ್ಯಾಗ ಬ್ಯಾಡ ಅನ್ನುವಂಗ ಆದಂದ್ರ ಮಠಕ್ಕರೆ ಹೋಗು, ದೇವಸ್ಥಾನಕ್ಕರೆ ಹೋಗು. ದೇವರು ವಿಚಾರ ಮಾಡಂಗಿಲ್ಲ, ಅವನು ವಿಚಾರ ಮಾಡ್ತಾನ. ಅವನಲ್ಲಿ ವಿಚಾರ ಶಕ್ತಿ ಅದ, ನಮ್ಮನ್ನು ತಯಾರು ಮಾಡಿದವದಾನ. ಅದಕ್ಕ ಹಿಂಗಾದ್ರೆ ಹೆಂಗ? ಯಾವಾಗ ಮನುಷ್ಯ ಬ್ಯಾಡತ್ತ ಅಲ್ಲಿ ತಯಾರಾದಂದ್ರ ಗುಡಿಗಳಿಗೆ ಹೋಗು, ಅಲ್ಲಿ ಹೋಗು, ಮಠಕ್ಕೆ ಹೋಗು, ಹೆಂಗದ ವಿಚಾರಧಾರೆ. ಅದಕ್ಕ ಶರೀರ ಗೂಡು ಹೋಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಸ್ವಲ್ಪ ಬದಲಾಗ್ಬೇಕಂತ ಮನುಷ್ಯ ಬದಲಾಗ್ಬೇಕು. ಪ್ರಪಂಚನ ಬೇಡಂದಿಲ್ಲ, ಎಲ್ಲಾ ಶರಣರು ಪ್ರಪಂಚ ಮಾಡಿದಾರ, ಬಹಳಷ್ಟು ಜನ ಪ್ರಪಂಚ ಮಾಡಿದಾರ. ಆದರೆ ಎಲ್ಲರೂ ಪ್ರಪಂಚದೊತೆಗೆ ಪಾರಮಾರ್ಥನು ಅವ್ರು ಮುಖ್ಯ. ಪ್ರಪಂಚ ಗೌಣ, ಪಾರಮಾರ್ಥನ ಮುಖ್ಯಿಟ್ಟಿದಾರ. ನಮ್ಮದು ಹಂಗಿಲ್ಲ, ಪ್ರಪಂಚವೇ ಮುಖ್ಯ, ಪಾರಮಾರ್ಥ ಏನೋ ತುಸು ತುಸು. ನಮ್ಮದು ಹಂಗದ. ಮತ್ ಇದ್ರಾಗ ಮಾಡಂತಲ್ಲ, ಆದ್ರ ಇದ್ದಿದ್ರಾಗ ಮನುಷ್ಯ ಬದಲಾಗಬೇಕು. ಬದಲಾಗದಿದ್ರೆ ನಡೆಯಂಗಿಲ್ಲ. ಕಲ್ಯಾಣದಾಗ ಒಬ್ಬ ಶರಣ, ಅದ್ಭುತವಾದಂತ ಭಕ್ತಿ ಅವನು, ನೂಲಿಯ ಚಂದಯ್ಯ ಅಂತ. ಕಲ್ಯಾಣದಾಗ ಇದ್ಕೊಂಡ ಅವನು ಕಾಯಕ ಮಾಡ್ತಿದ್ದ. ಎಂತ ಕಾಯಕ ಅಂದ್ರ ಹಗ್ಗ ಮಾಡುವಂತ ಕಾಯಕ. ಹಳ್ಳದ ದಂಡಿಗೆ ಹೋಗೋದು, ಒಡ್ಡಿನಲ್ಲಿರುವಂತ ಹುಲ್ಲನ್ನು ಕೊಯ್ಯೋದು, ಅಥವಾ ಆಗಿನ ಕಾಲಕ್ಕೆ ನಾರು ಅಂತಿತ್ತಲ್ಲ, ಈಗಿನ ಸ್ವಲ್ಪ ಕಡಿಮೆ ಆಗಿದೆ ಎಲ್ಲ, ದಾರ ಬರಂತ ನಾರ ಕಡಿಮೆ ಆಗಿದೆ. ಅದಕ್ಕೇನಂತೀರಿ ನಾರಿಗೆ ಗಾಯ ಮೇಲೆ? ನಮಗೂ ಅನ್ನಕ್ ಬರುವಲ್ತವನಂತ ಗೊತ್ತಿಲ್ಲ ಅಂತ ಅದರ ಅರ್ಥ.
ಆ ಕಾಯಕ ಮಾಡ್ತಿದ್ದ ನೂಲಿಯ ಚಂದಯ್ಯ ಅವುಗಳನ್ನು ಹೋಗಿ ಕತ್ತರಿಸಿ ತಂದು ನೀರಲ್ಲಿಟ್ಟು ನೆನೆಸಿ ಬಡದು ದಾರದ ರೀತಿ ತಯಾರು ಮಾಡಿ ಒಣಗಿಸಿ ಅದನ್ನ ಆ ಚರಕದಿಂದ ನೂಲನ್ನು ತಯಾರು ಮಾಡಿ ಹಗ್ಗ ಹೊಸಿತಿದ್ದ, ಕಣ್ಣಿ ತಯಾರು ಮಾಡ್ತಿದ್ದ, ಮಗಾಡ್ ತಯಾರು ಮಾಡ್ತಿದ್ದ. ನೀವು ರೈತರು ಬಹಳ ಶಾನ್ಯಾರ, ಹೌದಲ್ಲ? ನಾ ಹೇಳೋದು ಸರಿ ಐತಿಲ್ಲ? ಮತ್ತ ಮಗಾಡ ಕಣ್ಣಿ ಅದ್ರ ಜೊತೆಗೆ ಬಾಯಿಗೆ ಹಾಕ್ತಿರ್ಲ ಏನ? ಆ ಬಾಯಿ ಚೆಕ್ಕ, ಬಾಯಿ ಚೆಕ್ಕ, ಬಾಯನ್ನೇ ಚೆಕ್ ಮಾಡೋದು, ಒಳಗಡೆ ಹಲ್ಲು ಇಟ್ಟಿದ್ದೀವಿ, ಹೌದಿಲ್ಲ? ಒಟ್ಟ ಬಾಯಿಗೆ ಹಾಕುವಂತ ಜಾಳಿಗೆ, ಹೌದಿಲ್ಲ? ಬಾಯಿ ಜಾಳಿಗೆ, ಬಾಯಿಗೆ ಹಾಕುವಂಥದ್ದು. ರೈತ ನೋಡ್ರಿ ಹೆಂಗದಾನ, ಎತ್ತ ಅಕಾಡಿ ಕಾಡಿ ಜಗ್ಗ ಬ್ಯಾಡ ತಿಳ್ಕೊಂಡ ಅದಕ್ಕ ಮಗಾಡ್ ಹಾಕಿದಾನ. ಮುಂದ ಎಲ್ಲೇರ ಕಸ್ಕೊಂಡ್ ಹೋಗಬಾರ್ದ, ಅಳುಕಿರ್ಬೇಕಂತ ತಿಳ್ಕೊಂಡ ಒಂದು ಚುಚ್ಚಿ, ಏನ ಚುಚ್ತಿರದ? ಆ ಮೂಗದಾನ ಚುಚ್ಚಿದಾನ. ಮುಂದ ಬೆಳೆ ಒಳಗೆ ಏನೇನು ತಿನ್ನಬಾರ್ದ ತಿಳ್ಕೊಂಡ ಬಾಯಿಗೆ ಚೆಕ್ ಹಾಕ್ಯಾನ, ಬಾಯಿ ಚೆಕ್, ಬಾಯಿ ಜಾಳಿಗೆ ಹಾಕ್ಯಾನ. ಒಂದರೇ ದಿವಸ ಎತ್ತ ಒಂದ್ ಸಲ ನಿಮ್ಮನ್ನ ಪ್ರಶ್ನೆ ಮಾಡಿತಂದ್ರ, ನಾನು ಹೊಲಕ್ಕ ಬಂದ ಗಳೆ ಹೊಡೆದ ರೆಂಟಿ ಕುಂಟಿ ಹೊಡೆದ ಸಾಲ ಬಿಟ್ಟ ಎಡಿ ಹೊಡೆದ ಬಾಳ ಆದ್ರ ಒಂದ್ ದಂಟ್ ತಿಂದಿರ್ತೀನಿ ಅಷ್ಟನ, ಅಕಾಡಿ ಕಾಡಿ ಅಳಿಗೆ ಅಳಿಗಾಡಬಾರ ತಿಳ್ಕೊಂಡ ನನಗ ಮೂಗದಾರ ಚುಚ್ಚಿದಿ, ಮಗಾಡ್ ಹಾಕಿದಿ, ಅದ್ರ ಜೊತೆಗೆ ಬಾಯಿಗೆ ಬಾಯಿ ಜಾಳಿಗೆ ಹಾಕಿದಿ. ಎಲೆ ರೈತನೇ, ನನ್ನನ್ನು ಪ್ರತಿನಿತ್ಯ ಹೊಡಿತಿ ಬಡಿತಿ, ನೀವು ಒಮ್ಮೆರೆ ಮೂಗದಾರ ಯಾಕೆ ಚುಚ್ಕೋಬಾರದು? ಹೊಲ ಮನಿ ಹೊಲ ಮನಿ ಅಟ್ಟ ಹೊಕ್ಕಣ, ನಿನ್ನಂಗ ನಾ ದಾರು ಅಂಗಡಿಗೆ ಹೋಗಿಲ್ಲ. ದಾರು ಅಂದ್ರೆ ನಮಗೆ ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಗೊತ್ತಿಲ್ಲ. ಒಂದ್ ದಿವಸ ನಾ ಇಸ್ಪೇಟ್ ಆಡಿಲ್ಲ. ಯಾವ್ದು ಮಾತಾಡಕತ್ತದ? ನಿಮ್ ಮನ್ಯಾನ ಎತ್ತ ಏನೋ ತಿಂದ್ರ ನಾ ಒಂದು ದಂಟು ತಿಂದ ನೀವು ಹೊರತಾಗಿ ಬೇರೆ ಏನು ತಿಂದಿಲ್ಲ ನಿನ್ನಂಗ. ಚಪ್ಪಾಳಿ ಬಡಿಯತ್ ಹೇಳಿಲ್ಲ ನಿಮಗ.
ಕೆಲವೊಂದು ಸಂಕ್ಷಿಪ್ತ ಇರ್ತಾರ, ನಾನು ವಿಶ್ಲೇಷಣೆ ಮಾಡೋದು ಅವಶ್ಯಕತೆ ಇರಂಗಿಲ್ಲ. ಹೆಂಗದ ಎತ್ತ ಹೇಳ್ತದ, ಮೂರ್ ಸಲ ಬಡಿತಿಯಲ್ಲೋ ಯಾಕ? ಹೌದಿಲ್ಲ? ಒಂದು ಸಲ ಬಡದಾಗ ಒಮ್ಮೆ ಹೊಕ್ಕೋತಿಲ್ಲೋ ಗೊತ್ತಿಲ್ಲ, ಎರಡನೇ ಸಲ ಹೊಕ್ಕೋತಿಲ್ಲ, ಮೂರನೇ ಸಲ ಬಡದಾಗ ಗೊಟ್ಟಕ್ಕತ್ ಹೋಗಲತ್ ಮೂರ್ ಸಲ ಬಡದಿರ್ತಾನಂದ ನಾವು. ಹೋರಿ ಆಗದು. ಎತ್ತ ಏನೇನು ತಿನ್ನಬಾರದು ಅಂತ ತಿಳ್ಕೊಂಡ ಎತ್ತಿಗೆ ಆ ರೀತಿ ಮಾಡ್ತೀನಿ, ಮನುಷ್ಯನಿಗೆ ಇಲ್ಲ ಇಲ್ಲ. ಒಬ್ಬಗರೆ ಮುಗದಾರ ನಿಮಗದಾವ್ಯಾವು, ನಿಮ್ದೇನ್ ಮಾತಾಡಂಗಿಲ್ಲ. ಪ್ರತಿಯೊಬ್ಬರು ನೋಡ್ನೆ ಎಲ್ಲಾ ಕಾಣ್ತಿರ್ತಾವ. ನಾ ಒಂದ ಚುಚ್ಕೊಂಡಿರಿ ಚಲೋ ಯವು, ಒಬ್ಬೊಬ್ರು ಎರಡು ಚುಚ್ಕೊಂಡಿರ್ತಾರ, ಈ ಕಾಡು ಒಂದು ಈ ಕಾಡು ಒಂದು. ಇದೆಂತ ಪ್ಯಾಶನ್ ಇದನ್ನ ಹೋದ್ ಉಳಿತ್ರಿ. ಮೊನ್ನೆ ಬಸ್ನ್ಯಾಗ ಬರಾಕತ್ತೇನಿ, ತಪ್ಪು ತಿಳ್ಕೊಬೇಡ್ರಿ ಯಾರ, ಆ ಹಿಂಗ ಇದನ್ನ ಮಾಡಾಕ್ತಾರ ತಿಳ್ಕೊಂಡು ನಿಜವಾದ ನೈಜ ಘಟನೆ ಹೇಳ್ತೀನಿ ನಾನು. ಬಸ್ನ್ಯಾಗ ಬತ್ ಕುಳ್ತೀನಿ, ಅಂತಾದ್ರಾಗ ಈ ಲಮಾನಿ ಹೆಣ್ಮಗಳು ಬಂದಿದ್ದಳು ಒಬ್ಬ ನನ್ನ ಬಾಜುನ ಕೂತಳಕಿ. ಅವ್ರ ಡ್ರೆಸ್ ನೋಡಿ ಗಾಬರಿ ಆಯ್ದ್ನ್ಯಾ, ಏನ್ ಅದ್ಭುತ ಡ್ರೆಸ್ ರೀ, ನನಗಣಿಸ್ತು ಎಂತವ್ರು ಯಾವ ಕಂಡು ಹಿಡಿದ್ರು ಇದು, ಎಷ್ಟು ಅದ್ಭುತ, ಮೈ ತುಂಬ ರೊಕ್ಕ, ಅವು ಕನ್ನಡಿ. ನಮ್ಮ ಮನ್ಯಾಗ ಒಂದು ಕನ್ನಡಿ ತರಾಗ ಜವಳು, ಅವ್ರ ಮೈ ತುಂಬ ಎಲ್ಲ ಕನ್ನಡಿ, ಕಿವಿ ಕೂದಲು ತುಂಬಾ. ಯಾರು ಮತ್ತಿಲ್ಲಿ ಎಲ್ಲಿ ಇದಕ್ಕಾಗಿ ಹೇಳಾಯ್ತು ಹೊರತಾಗಿ ಬೇರೆ ಏನಿಲ್ಲ. ಮೈ ತುಂಬ ರೊಕ್ಕ ನೋಡ್ರಿ, ಎಂಟನೇ ರೂಪಾಯಿ ಎಲ್ಲ ಜೋತ್ ಬಿಟ್ಟಿರ್ತಾರ ಅವ್ರು. ನೀವು ಒಂದ್ ಎಂಟನೇ ಹುಡುಗರ ಕೈಯಾಗ ಕುರ್ಕುರ್ ತಿತ್ತಾವ ಅಂದ್ರೆ ಒಟ್ಟು ಕೊಡಂಗಿಲ್ಲ. ನೀ ಅವ್ರ ಬೆಣ್ಣು ಹತ್ತಿರು ನೀವು ರೊಕ್ಕ ರಗಡಿರ್ತಾರ ಅಂತೇಳಿ ಒಟ್ಟ. ಮುಂದೆ ಘಟನೆ ಏನಾತು, ನಾ ಇಲ್ಲಿವರೆಗೆ ನೋಡಿದ್ದು ಬಲಗಡೆ ಚುಚ್ಚಿದ್ದು ಎಡಗಡೆ ಚುಚ್ಚಿದ್ದು ನೋಡಿನಿ. ಆ ಹೆಣ್ಮಗಳು ಎಡಕ್ಕ ಬಲಕ್ಕ ಚುಚ್ಚಿ ನಡಬಾರ್ಕೊಂಡ್ ಜೋತ್ ಬಿಟ್ಟಾಳ. ಏ ಕರೆನ ಸುಳ್ಳ ನೋಡ್ರ, ಇಲ್ಲ ಕರೆ ಹೇಳೋದ. ಒಟ್ಟ ನನಗೆರೆ ತಡ್ಕೋಕ ಆಗಲಿಲ್ಲ. ಎಲ್ಲಾರು ಬಲಕರೆ ಚುಚ್ಚುವರಿ ಎಡಕರೆ ಚುಚ್ಚುವರಿ, ಎರಡು ಕಡೆ ಚುಚ್ಚಿದ್ದು ಇಟ್ಟು ತ್ರಾಸದ್ರಿ. ಒಂದು ಪ್ರಶ್ನೆ ಕೇಳಿ ಹಾಕಿ ಒಟ್ಟ ನನಗ್ ತಡ್ಕೋ ಆಗಲಿಲ್ಲ. ಒಂದ ಚುಚ್ಕೊಂಡ್ ನೋಡಿದ್ರಿ, ಎರಡರ ಚುಚ್ಕೋರಿ ಅಂದ್ರಿ. ಒಂದ್ ಏನ್ ಪ್ರಶ್ನೆ ಕೇಳಂದ್ರ, ಯವು ನಿನ್ನ ನೆಗಡಿದು ಬರ್ತಾರ ಹೆಂಗ ಮಾಡ್ತಿ? ಅವ್ ನಮಗ ನೆಗಡಿ ಬಂದಾಗ ಖಾಲಿ ಇರ್ತಾವ ಬರ ಸ್ವರ್ ಸ್ವರ್ ಹಂಗ ಬಿದ್ದ ಬೀಳತಿರ್ತೈತಿ. ನಿಂದು ಹೆಂಗ ಗತಿ ಹೆಂಗ ಹೆಂಗಾರ ತಕ್ಕೊತಿರ್ಬೇಕು. ಏನ್ ವಿಷಯ ಮಂಜ ಟಾವೆಲ್.
ಆಯ್ತಾವ್ ಖರ್ಚಿಪ್ ಅಂದ್ರೆ ನಡೆಯಂಗಿಲ್ರಿ. ನೆಗಡಿದ ಬಂದಾಗ ಹಂಗ ಸರಳ ಸರಳ ಹಂಗ ಹೊರಗ ಮಜಾ ಇರ್ತೈತಿಲ್ಲ. ಬಂಧನ ಬಂಧನ ಐತೆ ಅಂತ ಹೇಳಿ ಹೆಚ್ಚು ತಾಯಿಂದಿರಿಗೆ ನೋಡ್ರಿ, ಕೈಯಾಗ ಬಂಧನ ಅದ, ಬಳಿ ಹಾಕಿದರಿ. ಕಿವಿಗೆ ಬಂಧನ ಏನ್ರಿ, ಕಿವಿ ಓಲೆದಾವ. ಮತ್ ನೀವು ಒಂದ ಚುಚ್ಕೋತೀರಿ ನೀವು ಈ ತೆಳಗ್ ಬಂದ್ ಮ್ಯಾಲ ಏನಂತೀರಿ ಅದು ಮ್ಯಾಲಿನಕ ಹಾ ಮ್ಯಾಲ ಒಂದ್ ಚುಚ್ಕೊಂಡಿರ್ತಿಲ್ಲ. ಹ್ಮ್ ತಾಲೂಕ, ಜಿಲ್ಲಾ, ರಾಜ್ಯ, ದೇಶ ಎಲ್ಲ ಇಲ್ಲಿ ಕಿವ್ಯಾಗ ಅದಾವ. ಏನು ಮಜಾ ಮಜಾ. ಹೌದಿಲ್ವಾ? ಏನ್ ಅದ್ಭುತ ಜೀವನ ನೋಡ್ರಿ. ಕಿವಿ ಬಂಧನದ, ಕೈ ಬಂಧನದ, ಮೂಗು ಬಂಧನದ, ಆ ತೋಳಿಗೆ ಹಾಕೋತಾರ್ರಿ.